Prathap Simha ಅವರಿಗೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ santhosh lad ಬೇಜಾರು ಮಾಡ್ಕೊಂಡಿದ್ದಾರೆ. ದುರದೃಷ್ಟವಶಾತ್ prathap simhaಗೆ ಟಿಕೆಟ್ ಸಿಕ್ಕಿಲ್ಲ, ಅವರು ನನಗೆ ಒಳ್ಳೆಯ ಫ್ರೆಂಡ್, ನಂಗೆ ತುಂಬ ಬೇಜಾರಾಗಿದೆ, I wish him good luck. Prathap Simhaಗೆ ಈ ರೀತಿ ಆಗಬಾರ್ದಿತ್ತು ಛೇ ಅಂತ ಹೇಳಿ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರಂತೆ santhosh lad. ಸಿದ್ದರಾಮಯ್ಯನವರು ಅವ್ರಿಗೆ ಬೈದರೆ ಶಬಾಷ್ಗಿರಿ ಸಿಗುತ್ತೆ ಅಂತ ಅನ್ಕೊಂಡಿದ್ರೇನೋ, ಸಿದ್ದರಾಮಯ್ಯ ಅವರಿಗೆ ಬೈದರೆ ಬಹಳ ಶಬಾಷ್ಗಿರಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ರೇನೋ, ಅವ್ರ ವಿಚಾರದಲ್ಲಿ ನನಗೆ ತುಂಬ ದುಃಖ ಇದೆ ಅಂತ ಹೇಳಿ santhosh lad ಕನ್ಸರ್ನ್ ತೋರಿಸ್ದಂಗೆ ಮಾಡಿ ವ್ಯಂಗ್ಯವಾಡಿದ್ದಾರೆ. Prathap Simhaಗೆ ಟಾಂಟ್ ಕೊಟ್ಟಿದ್ದಾರೆ ಸಾಫ್ಟಾಗಿ.
Of mine. ಅವರಿಗೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ನನಗೆ ಒಂಥರ ಬೇಜಾರಿದೆ. So I wish him good luck. ಆಗಬಾರ್ದಾಗಿತ್ತು ಈ ಥರ, because whatever it is, ಈ ಒಂದು cutting across the party, I feel we should respect everybody. It happens in politics. ಅವ್ರೇನಂತಂದ್ರೆ ಸಿದ್ದರಾಮಯ್ಯವ್ರನ್ನ ಜಾಸ್ತಿ ಬೈದರೆ ಅದೇನೋ ಒಂದು ಶಬಾಷ್ಗಿರಿ ಸಿಗ್ತದಂತ ಆ ಒಂದು ಪ್ರಯತ್ನ ಮಾಡಿರ್ಬೋದು ಅಂತ ನನ್ನ ಅಭಿಪ್ರಾಯ. I am not blaming an allegation. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. So I feel very sad for him. I wish, because he has put so much effort for BJP and BJPಗೋಸ್ಕರ ಭಾಳಷ್ಟು ಹೋರಾಟ ಮಾಡಿರ್ತಕ್ಕಂಥವ್ರು. ಸೊ ಅವರಿಗೆ ಸಿಕ್ಕಿಲ್ಲ ಅಂತಕ್ಕಂಥ ನನಗೆ ಒಂಥರ ಬೇಜಾರಿದೆ. prathap simha ಅವರಿಗೆ ಏನೋ.